ನಮಸ್ಕಾರ friends, welcome back to my channel. ನಾನು ಅಶ್ವಿನಿ. ಫ್ರೆಂಡ್ಸ್, ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ನಮಗೆ ನಾನು ವಾರ ಮಾಡ್ತೀವಿ. ಹಾಗಾಗಿ ಪೂಜೆ ಮಾಡೋದಕ್ಕೆ ಎಲ್ಲ ದೇವರು ಅದು ಕೂಡೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಹಳೆ ಹೂವು ಮತ್ತು ಹಳೆ ರಂಗೋಲಿ ಎಲ್ಲ ಇತ್ತಲ್ವ, ಮತ್ತು ಕಳಶದ್ದು ವೀಳ್ಯದೆಲೆ ಎಲ್ಲ, ವೀಳ್ಯದೆಲೆ ತುಂಬ ಚೆನ್ನಾಗಿತ್ತು. ನಮ್ಮ ಮನೆಯವ್ರು ಅದೇ ಎಲೆ ಇಟ್ಬಿಡು ಅಂತ ಇದ್ದರು. ನಾನು ಯಾಕೆ ಮತ್ತು ಹಳೇದೇ ಎಲೆ ಅಲ್ವಾ, ಒಂದು ವಾರ ಆಯ್ತಲ್ವ, ಅದಕ್ಕೆ ಅದು ಬೇಡ ಅಂತ ಹೇಳಿಬಿಟ್ಟು ಬೇರೆ ಎಲೆನೇ ತರೋಣ ಅಂತ ತೊಗೊಂಡು ಬಂದೆ. ಅಂದರೆ ವಾರ ವಾರನೂ ಎಲೆ ಚೇಂಜ್ ಮಾಡ್ತೀನಿ, ಆದರೆ ಆ ಎಲೆ ಚೆನ್ನಾಗಿದ್ದಿದ್ದರಿಂದ ಇವರು ಅದೇ ಹಾಕು ಅಂತ ಹೇಳ್ತಾಯಿದ್ರು. ಸೊ ಆದರೂ ಬೇರೆಯೇ ಎಲೆ ತೊಗೊಂಡು ಬಂದಿದ್ದೆ ನಾನು. ಹಾಗೆ ದೇವ್ರ ಗೂಡೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಇಟ್ಟಿದ್ದೆ, ಸ್ನಾನ ಆದಮೇಲೆ ಪೂಜೆ ಆಗಬೇಕು ಅಂತ. ಮತ್ತು ಬೆಳಗ್ಗೆ ಟಿಫನ್ ಆಗಬೇಕಲ್ಲ, ಮಗನಿಗೆ ಸ್ಯಾಟರ್ಡೆ ಸ್ಯಾಟರ್ಡೆ ರಜೆ ಇರುತ್ತೆ, ಸ್ಕೂಲ್ ಇರೋದಿಲ್ಲ, ಮಗಳಿಗೆ ಮಾತ್ರ ಇರುತ್ತೆ. ಟೈಮಿಂಗ್ ಸೇಮೇನೆ, ಆದರೆ ಬೆಳಗ್ಗೆ ಸೇಮ್ ಇರುತ್ತೆ, ಮಧ್ಯಾಹ್ನ ಮಾತ್ರ 12 ಗಂಟೆಗೆ ಬಿಡ್ತಾರೆ ಮಗಳಿಗೆ, ಸ್ಯಾಟರ್ಡೆ ಮಾತ್ರ. ಹಾಗಾಗಿ ಸ್ವಲ್ಪ ದೇವ್ರ ಗುಡೆಲ್ಲ ಕ್ಲೀನ್ ಆಗಿದ ನಂತರ ಟಿಫನ್ ಮಾಡಬೇಕಲ್ವ, ಟಿಫನ್ನು ಅದು ತರಕಾರಿ ಎಲ್ಲ ಹಾಕಿಬಿಟ್ಟು ಉಪ್ಪಿಟ್ಟು ಮಾಡಿಕೊಂಡು ಮತ್ತು ಸ್ವಲ್ಪ ಕೇಸರಿ ಭಾತ್ ಮಾಡೋಣ ಅಂತ ಮಾಡಿದ್ದೆ. ಉಪ್ಪಿಟ್ಟು ಮತ್ತು ಕೇಸರಿ ಭಾತ್ ಮಾಡೋಣ ಅಂತ ಮಾಡಿದ್ದೆ. ಎಷ್ಟು ಬೇಗ ಟೈಮ್ ಆಗುತ್ತಂದರೆ ಅಷ್ಟಷ್ಟು ಗಡಿಬಿಡಿಯಾಗಿ ಮಾಡ್ತಾ ಇರಬೇಕಾಗುತ್ತೆ. ಬೆಳಗ್ಗೆ ಬೇಗನೆ ಎದ್ದೇಳ್ತೀನಿ, ಆದ್ರೂ ಟೈಮ್ ಆಗ್ತಾಯಿರುತ್ತೆ ಒಂದೊಂದು ಕೆಲಸ ಮಾಡುವಾಗ. ಹಾಗೆ ಉಪ್ಪಿಟ್ಟು ಮತ್ತು ಕೇಸರಿ ಭಾತು ಎಲ್ಲ ರೆಡಿ ಮಾಡಿಕೊಂಡು, ಮಗಳು ಬಟ್ಟೆ ಎಲ್ಲ ಐರನ್ ಮಾಡಿಕೊಟ್ಟು ಅವಳಿಗೆ ರೆಡಿ ಮಾಡಿ, ಹೇಗೂ ನಮ್ಮ ಮನೆಯವರು ಇದ್ದರು, ಸ್ಯಾಟರ್ಡೆ ಸ್ಯಾಟರ್ಡೆ ರಜೆ ಇರುತ್ತಲ್ವ, ಒಂದೊಂದು ದಿನ ಸ್ಯಾಟರ್ಡೆ ಕೆಲಸ ಇರುತ್ತೆ, ಒಂದೊಂದು ದಿನ ರಜೆ ಇರುತ್ತೆ. ಈ ರಜೆ ಇದ್ದಿದ್ದ ಟೈಮಲ್ಲಿ ಅವರೇ ಸ್ಕೂಲಿಗೆ ಬಿಟ್ಟು ಬರ್ತಾರೆ. ಸೆಕೆಂಡ್ ಶಿಫ್ಟ್ ಮುಗಿಸ್ಕೊಂಡು ಬಂದಿದ್ದರೆ ಬೆಳಗ್ಗೆ ಎದ್ದೇಳೋಕ್ಕಾಗಲ್ಲ, ಹಾಗಾಗಿ ಅವರು ಸ್ಯಾಟರ್ಡೆ ಬಿಡೋದಿಲ್ಲ. ಫಸ್ಟ್ ಶಿಫ್ಟ್ ಮುಗಿಸ್ಕೊಂಡು ಬಂದಿದ್ದರೆ ಸ್ಯಾಟರ್ಡೆ ಬೆಳಗ್ಗೆ ಬಿಡ್ತಾರೆ. ಹಾಗೆ ಇವತ್ತು ಮನೆಯಲ್ಲೇ ಇದ್ದರು, ಅವಳನ್ನ ಕರ್ಕೊಂಡೋಗಿ ಬಿಟ್ಟು ಬಂದರು. ನಾನು ಉಪ್ಪಿಟ್ಟು ಮತ್ತು ಕೇಸರಿ ಭಾತ್ ರೆಡಿ ಮಾಡಿದ್ದೆ. ವೈಟ್ ಡ್ರೆಸ್ ಇರೋದ್ರಿಂದ ಸ್ವಲ್ಪ ವೈಟ್ ಡ್ರೆಸ್ ಎಲ್ಲ ಐರನ್ ಮಾಡಿ ಹಾಕಿ ಕಳಿಸಿದೆ. ಮುದ್ದುಗೆ ಇವತ್ತು ರಜೆ ಇರುತ್ತೆ, ಸ್ಯಾಟರ್ಡೆ ಏನಿರೋದಿಲ್ಲ ಸ್ಕೂಲು. ಮತ್ತು ಮಗಳನ್ನು ಸ್ಕೂಲಿಗೆ ಕಳಿಸಿದ ನಂತರ ನಾನು ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಮಾಡೋದಕ್ಕೆ ಅಂತ ರೆಡಿ ಮಾಡಿದೆ. ಅಷ್ಟೊತ್ತಿಗೆ ಮುದ್ದುನೂ ಎದ್ಬಿಟ್ಟ. ಮುದ್ದುಗೂ ಅವನಿಗೂ ಬೆಳಗ್ಗೆನೇ ಸ್ನಾನ ಮಾಡಿಸ್ಬಿಟ್ಟೆ. ಸ್ನಾನ ಎಲ್ಲ ಮಾಡಿಸ್ಕೊಂಡು ನಂತರ ಪೂಜೆಗೆ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಎಲ್ಲ ಕಳಶಕ್ಕೆ ಮತ್ತು ಹೂವು ಹಾಕಿ ರಂಗೋಲಿ ಹಾಕಿ ಎಲ್ಲ ರೆಡಿ ಮಾಡಿಕೊಂಡು, ಸ್ಯಾಟರ್ಡೆ ಅಲ್ವಾ, ಹಾಗಾಗಿ ಪೂಜೆ ಮಾಡ್ತೀನಿ. ನಮ್ಮ ಮನೆಯವರು ಎಲ್ಲೋ ಆಚೆ ಕಡೆ ಹೋಗಬೇಕು ಅಂತ ಹೇಳಿಬಿಟ್ಟು ಬೇಗನೆ ಹೋಗಿಬಿಟ್ರು. ಹಾಗಾಗಿ ನಾನೇ ಪೂಜೆ ಮಾಡ್ತಾಯಿದ್ದೆ. ಪೂಜೆ ಎಲ್ಲ ಮುಗಿಸ್ಕೊಂಡ ನಂತರ ನಾನು ಟಿಫನ್ ಮಾಡೋದು, ಅಲ್ಲಿವರೆಗೆ ಏನು ಟಿಫನ್ ಮಾಡೋದಿಲ್ಲ. ಬೇಗನೆ ಪೂಜೆ ಎಲ್ಲ ಮುಗಿಸ್ಕೊಂಡು ಟಿಫನ್ ಮಾಡ್ಕೊಂಡು ಕೂತ್ಕೊಂಡಿದ್ವಿ.
ಅಷ್ಟೊತ್ತಿಗೆ ಮುದ್ದು ಕೂಡ ಯಕ್ಷಗಾನ ಟಿವಿಯಲ್ಲಿ ಹಾಕ್ಕೊಂಡು ನಮ್ಮ ಮನೆಯವ್ರು ನೋಡ್ತಾಯಿದ್ರು. ಫುಲ್ ಯಕ್ಷಗಾನ ಡ್ಯಾನ್ಸ್ ಮಾಡ್ತಾಯಿದ್ದ ಮುದ್ದು ಇವತ್ತು. ಒಂಥರ ಚೆನ್ನಾಗಿ ಅನಿಸ್ತು. ನಮ್ಗೆ ತುಂಬ ಇಷ್ಟ ಯಕ್ಷಗಾನ. ಅವನು ಕೂಡ ಯಕ್ಷಗಾನ ಡ್ಯಾನ್ಸ್ ಮಾಡ್ತಿದ್ದ. ಏನೋ ಫುಲ್ ಇಂಟ್ರೆಸ್ಟಲ್ಲಿ ಯಕ್ಷಗಾನ ಡ್ಯಾನ್ಸ್ ಮಾಡ್ಕೊಂಡು ಕೂತ್ಕೊಂಡಿದ್ದ ಇವತ್ತು. ಮತ್ತು ಮಗಳಿಗೆ ಮಧ್ಯಾಹ್ನ ನಂತರ ನಾವು ಸ್ವಲ್ಪ ಇದೆಲ್ಲ ಅವಳಿಗೆ ಡ್ಯಾನ್ಸಿಗೆ ಡ್ರೆಸ್ಸು ಮತ್ತು ಬಳೆ ಮತ್ತು ನೆಕ್ಲೆಸು ಇದೆಲ್ಲ ಬೇಕಿತ್ತು. ಅದೆಲ್ಲ ಮಧ್ಯಾಹ್ನ ನಂತರ ಹೋಗೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದಾಯಿತು. ನನ್ನ ಪೂಜೆ ಮತ್ತು ಕೆಲಸ ಹಾಗೆ ಟಿಫನು ಅಂತೆಲ್ಲ ಮಾಡಬೇಕಾದ್ರೆ 12 ಗಂಟೆ ಆಗೋಯಿತು. ಆಮೇಲೆ ಮಗಳಿಗೂ ಟೈಮ್ ಆಯಿತು ಕೂಡ. ಹೋಗಿ ಮಗಳನ್ನು ಕರ್ಕೊಂಡು ಬಂದಿದ್ದಾಯಿತು ಸ್ಕೂಲಿಂದ 12 ಗಂಟೆಗೆ.
ಪೆರ್ಡೂರು ಮೇಳ ಫೇಮಸ್ ಅಲ್ಲನೇ, ಪೆರ್ಡೂರು ಮೇಳ. ಎಲ್ಲರೂ ಅವರು ಕೆಂಪು ಟವಲ್ ಸುತ್ಕೊಂಡ್ಬಿಡೋದು ನೀಟಾಗಿ ತಲೆಗೆ, ಚಳಿಗೂ ಆಗ್ತದೆ ನೋಡ.
ಮತ್ತು ಹಾಗೆ ಸಂಜೆ ಮಗಳಿಗೆ ಅದೇ ಹೇಳಿದ್ನಲ್ಲ, ನೆಕ್ಲೆಸ್ಸು ಇದೆಲ್ಲ ಬೇಕಿತ್ತು, ಇಯರಿಂಗ್ಸು ಮತ್ತು ಎಲ್ಲ ಬಳೆ ಎಲ್ಲ ಬೇಕಿತ್ತು, ತೊಗೊಂಬರೋಣ ಅಂತ ಹೋದ್ವಿ. ಅಂದರೆ ಸ್ಕೂಲಲ್ಲಿ ಹೇಳಿರೋ ಇಯರಿಂಗ್ಸು ಅಥವಾ ಇದೆಲ್ಲ ಸಿಗ್ತಾನೇ ಇರಲಿಲ್ಲ. ಎಲ್ಲ ಕಡೆ ಹುಡ್ಕಾಡ್ತಿದ್ವಿ, ಒಂದು ಸಿಕ್ಕಿದರೆ ಒಂದು ಸಿಗ್ತಿರ್ಲಿಲ್ಲ, ಈ ಥರ ಆಗ್ತಾಯಿತ್ತು. ಹಾಗೆ ಒಂದೊಂದೇ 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 ಅಂಗಡಿ ಹುಡ್ಕೊಂಡು ಹೋಗ್ತಾಯಿದ್ವಿ. ಕೊನೆಗೂ ಸರ ಬಳೆ ಅಂತ ಹೇಳಿಬಿಟ್ಟು ಎಲ್ಲ ಸಿಕ್ತು, ತೊಗೊಂಡು ಬಂದ್ವಿ. ಅಂದರೆ ಆನ್ಲೈನಲ್ಲಿ ಬುಕ್ ಮಾಡ್ಬೋದಿತ್ತು, ಆನ್ಲೈನಲ್ಲಿ ಜಾಸ್ತಿ ಅಮೌಂಟ್ ಇತ್ತು, ಅಂಗಡಿಗಳಲ್ಲೇ ಪರವಾಗಿರಲಿಲ್ಲ ಅನ್ನಿಸ್ತು. ಅದಕ್ಕೆ ಅಂಗಡಿಯಲ್ಲೇ ಹೋಗಿ ತೊಗೊಂಡು ಬಂದ್ವಿ. ಹಾಗಾಗಿ ಹುಡುಕಿದಾಯಿತು. ತುಂಬ ಜಾಸ್ತಿ ಇಯರಿಂಗ್ಸ್ ಬೇಕಿತ್ತು, ಇದೆಲ್ಲ ಡ್ಯಾನ್ಸ್ ತುಂಬ ಮಕ್ಕಳಿದ್ದಾರೆ ಡ್ಯಾನ್ಸಿಗೆ, ಹಾಗೆ ಎಲ್ಲರೂ ಹುಡ್ಕಾಡ್ತಾಯಿದ್ರು ಪಾಪ. ಹಾಗೆ ಸಂಜೆ ಅದೆಲ್ಲ ನಾನು ಮಗಳು ಮಾತ್ರ ಆಚೆ ಕಡೆ ಹೋಗಿ ಎಲ್ಲ ಇದನ್ನು ತೊಗೊಂಡು ಬಂದಿದ್ದು. ಆಮೇಲೆ ಮನೆಗೆ ಬಂದು ಸ್ವಲ್ಪ ಕಾಫಿ ಎಲ್ಲ ಮಾಡ್ಕೊಂಡು ಕುಡಿದು ನಂತರ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಹೊರಟ್ವಿ. ಅಂದರೆ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ಬರೋಣ, ತುಂಬ ದಿನ ಆಯಿತು ಹೋಗಿರಲಿಲ್ಲ ಅಂತ ಹೇಳ್ಬಿಟ್ಟು ಶನೇಶ್ವರ ದೇವಸ್ಥಾನಕ್ಕೆ ಹೋದ್ವಿ ಎಲ್ಲರೂ. ನಮ್ಮ ಮನೆಯವರು, ನಾನು, ಮಗ, ಮಗಳು ಅಂತ ಹೇಳ್ಬಿಟ್ಟು ಎಲ್ಲರೂ ಹೋದ್ವಿ. ಏನೋ ಒಂಥರ ನನಗೆ ಫಸ್ಟ್ ಟೈಮ್ ನಮ್ಮ ಮನೆಯವರು ಈ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ರು ಮದುವೆ ಆದ ಫಸ್ಟಲ್ಲಿ. ಆವಾಗ ಇದೇನಿದು ಈ ಥರ ಇದೆಯಲ್ಲ, ಮನೆ ಒಳಗಡೆ ಇದೆ ಅನ್ನೋ ಏನೋ ಒಂಥರ ಫೀಲ್ ಇತ್ತು. ಬಟ್ ನೆಕ್ಸ್ಟ್ ಟೈಮಿಂದ ನನಗೊಂಥರ ಈ ದೇವಸ್ಥಾನಕ್ಕೆ ಹೋದರೆ ಮನ್ಸು ಏನೋ ಒಂಥರ ರಿಲ್ಯಾಕ್ಸ್ ಆದಂಗೆ ಅನಿಸುತ್ತೆ. ಹಾಗೆ ಮಕ್ಕಳ ಹೆಸರಲ್ಲೂ ನಮ್ಮ ಹೆಸರಲ್ಲೆಲ್ಲ ಎಲ್ಲ ಒಂದು ಸ್ವಲ್ಪ ಅರ್ಚನೆ ಮಾಡಿಸ್ಕೊಂಡು ಎಣ್ಣೆ ತೊಗೊಂಡು ಹೋಗಿದ್ವಿ. ಅಣ್ಣನ ಕೊಟ್ಬಿಟ್ಟು ಅರ್ಚನೆ ಮಾಡಿಸ್ಕೊಂಡು ಬಂದ್ವಿ ದೇವಸ್ಥಾನದಲ್ಲಿ. ಹಾಗೆ ಅಲ್ಲಿ ಗುರುಗಳು ಕೂಡ ಇರ್ತಾರೆ. ಗುರುಗಳಿಗೂ ಒಂದು ಏನೋ ಒಂಥರ ಗುರುಗಳ ಆಶೀರ್ವಾದ ಎಲ್ಲ ತೊಗೊಂಡು ಬಂದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಯಾವಾಗಲೂ ಅವಾಗವಾಗ ಹೋಗ್ತಾ ಇರ್ತೀವಿ. ನಮ್ಮ ಮನೆಗೆ ಸ್ವಲ್ಪ ಹತ್ರನೇ ಇದೆ ಇದು. ಹಾಗೆ ಇವತ್ತಿನ ವೀಡಿಯೋಸ್ ಇಷ್ಟೇ ಫ್ರೆಂಡ್ಸ್. ಇವತ್ತಿನ ವೀಡಿಯೋಸ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಅನಿಸಿದರೆ, ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಮಗಳಿಗೆ ಆನ್ಲೈನಲ್ಲಿ ಡ್ರೆಸ್ ಡ್ಯಾನ್ಸಿಗೆ ಬುಕ್ ಮಾಡಿದ್ವಿ, ಅದು ಕೂಡ ಬಂತು. ಇದೇ ಡ್ರೆಸ್ ಫ್ರೆಂಡ್ಸ್ ಇದು. ಸೈಜ್ ಕೂಡ ಕರೆಕ್ಟಾಗಿ ಆಗ್ತಾ ಇತ್ತು ಅವಳಿಗೆ. ಬ್ಲ್ಯಾಕ್ ಕಲರ್ ಇರಬೇಕು ಈ ಡ್ರೆಸ್ಸು ಅಂತ ಹೇಳ್ಬಿಟ್ಟೆ ಸೆಟ್ ಮಾಡಿದ್ದಾರೆ.